Hello friends, welcome back to my channel. Friends, ನನ್ನ ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ಮಾತ್ರ ಆಗುವ ಒಂದು ಸುಂದರವಾದ ಹೂ ಸೀತಾ ಹೂ, ಇದರ ಬಗ್ಗೆ ಹೇಳ್ತಾ ಇದ್ದೀನಿ ಹಾಗೂ ಅದನ್ನು ನಾವು ಮನೆಯಲ್ಲೇ ಹೇಗೆ ನೆಟ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇದನ್ನು ಫಾಕ್ಸ್ ಟೈಲ್ ಆರ್ಕಿಡ್ ಅಂತಲೂ ಕರೀತಾರೆ. ಇದು ಆರ್ಕಿಡೇಸ್ ಫ್ಯಾಮಿಲಿಗೆ ಸೇರುತ್ತೆ. ಆರ್ಕಿಡ್ನಲ್ಲಿ ಎಷ್ಟೊಂದು ಪ್ರಭೇದಗಳಿವೆ, ಇದು ಕೂಡ ಅದರಲ್ಲಿ ಒಂದು. ಇದು ಅಸ್ಸಾಂ ರಾಜ್ಯದ ಸ್ಟೇಟ್ ಫ್ಲವರ್ ಕೂಡ ಹೌದು. ಇದನ್ನು ದ್ರೌಪದಿ ಮಾಲಾ ಅಂತಾನೂ ಕರೀತಾರೆ. ಮರಕ್ಕೆ ಅಂಟಿಕೊಂಡು ಬೆಳೆಯುವಂತಹ ಗಿಡ. ಇದರ ಬೇರುಗಳು ಮರಕ್ಕೆ ಬಲವಾಗಿ ಅಂಟಿಕೊಂಡಿರ್ತವೆ. ಇದಕ್ಕೆ ಹಳ್ಳಿ ಕಡೆ ಮರಬಳ್ಳಿ ಹೂ ಅಂತಲೂ ಕರೀತಾರೆ. ಇದರಲ್ಲಿ ವರ್ಷಕ್ಕೆ ಮಳೆ ಸ್ಟಾರ್ಟ್ ಆದ ಕೂಡಲೇ ಒಂದೇ ಸಲ ಹೂ ಬಿಡುವಂಥದ್ದು. ಮತ್ತೆ ಒಂದು ವರ್ಷ ಬಿಟ್ಟ ನಂತರ ಪುನಃ ಅದೇ ಗಿಡದಲ್ಲಿ ಮತ್ತೆ ಹೂವಾಗ್ತದೆ. ಈ ಗಿಡವನ್ನು ಯಾವುದಾದ್ರೂ ಒಂದು ಮರಕ್ಕೆ ನೆಟ್ಟು ಬೆಳೆಸ್ಬೋದು. ಈ ಗಿಡವನ್ನು ಮರಕ್ಕೆ ಇಟ್ಟು ತೆಂಗಿನ ಚಿಪ್ಪಿಂದ ಈ ಥರ ಟೈಟಾಗಿ ಕಟ್ಟಿ ಇಟ್ಕೊಳ್ಬೇಕು. ಮತ್ತು ಸ್ವಲ್ಪ ದಿನಗಳ ನಂತರ ಅದರ ಬೇರು ಮರಕ್ಕೆ ಅಂಟಿಕೊಂಡ ಮೇಲೆ ಈ ತೆಂಗಿನ ಚಿಪ್ಪೆಯನ್ನು ತೆಗಿಬಹುದು. ನಾನು ನಮ್ಮ ತೋಟದಲ್ಲಿರುವ ಒಂದು ಅಡಿಕೆ ಮರಕ್ಕೆ ಇದನ್ನು ಕಟ್ಕೊಂಡಿದ್ದೇನೆ. ಈ ವರ್ಷ ಗಿಡದಲ್ಲಿ ಒಂದು ಹೂವು ಆಗಿದೆ. ಮತ್ತು ಒಂದು ಚಿಕ್ಕದೊಂದು ಗಿಡ ಸಿಕ್ಕಿದೆ. ಪುನಃ ಅದೇ ಗಿಡಕ್ಕೆ ತೆಂಗಿನ ಚಿಪ್ಪೆಯನ್ನು ಹಾಕಿ ಪುನಃ ಕಟ್ಟಿ ಇಟ್ಕೊಂಡಿದ್ದೇನೆ. ಈ ಗಿಡದಲ್ಲಿ ನೆಕ್ಸ್ಟ್ ಇಯರಲ್ಲಿ ಹೂ ಬರುತ್ತೆ. ನೋಡಿ, ಈ ಥರ ಬೇರು ಮರವನ್ನು ಹೇಗೆ ಅಂಟುಕೊಂಡಿದೆ ಅಂತ. ಈ ಗಿಡಕ್ಕೆ ಫರ್ಟಿಲೈಸರ್, ನೀರು ಏನೂ ಹಾಕಬೇಕಂತೇನಿಲ್ಲ. ಇದು ಗಾಳಿಯಲ್ಲಿಯೇ ಬೆಳೆಯುವಂತಹ ಒಂದು ಗಿಡ. ತೆಂಗಿನ ಚಿಪ್ಪೆಯ ಬದಲಾಗಿ ತೆಂಗಿನ ನಾರಿನ ಮ್ಯಾಟ್ ಬರ್ತದಲ್ಲ, ಅದನ್ನು ಸಹ ಕಟ್ಟಿದರೆ ಈ ಗಿಡ ಚೆನ್ನಾಗಿ ಬರ್ತದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇದನ್ನು ನಾವು ಮನೆಯಲ್ಲಿ ಬೆಳ್ಕೊಳ್ಬಹುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ. Thank you for watching.